Akashvani Mangalore. ಇಂದಿನ ಜಂಡು ಆಯುರ್ಸಿಂಚನ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಅಸ್ತಮಾ ಮತ್ತು ಅಲರ್ಜಿ ಇವುಗಳಿಗೆ ಆಯುರ್ವೇದ ಪರಿಹಾರ ಈ ವಿಷಯದ ಕುರಿತು ಉಡುಪಿಯ ಕುತ್ಪಾಡಿಯ ಎಸ್ಡಿಎಂ ಆಯುರ್ವೇದ ಕಾಲೇಜು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಬಾಲರೋಗ ವಿಭಾಗದ ಅಸೋಸಿಯೇಟ್ ಪ್ರೊಫೆಸರ್ ಹಾಗೂ ಮಕ್ಕಳ ತಜ್ಞೆಯಾದ ಡಾಕ್ಟರ್ ಸಹನಾ ಶಂಕರಿ ಅವರೊಂದಿಗೆ ಸ್ನೇಹ ವಿನೋದ್ ಪೈ ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ನಮಸ್ಕಾರ ಶ್ರೋತೃ ಮಿತ್ರರೇ, ನಮ್ಮ ಇಂದಿನ ಆರೋಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಕಂಡುಬರುವಂತಹ ಶ್ವಾಸಕೋಶದ ತೊಂದರೆಯಾದ ಅಸ್ತಮಾ ಅಥವಾ ದಮ್ಮಿನ ಕಾಯಿಲೆ, ಈ ತೊಂದರೆಗೆ ಆಯುರ್ವೇದ ಪರಿಹಾರಗಳ ಬಗ್ಗೆ ನಮ್ಮೊಂದಿಗೆ ಮಾಹಿತಿ ಹಂಚಿಕೊಳ್ಳಲಿದ್ದಾರೆ ಎಸ್ಡಿಎಂ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ ಸಂಶೋಧನಾ ಕೇಂದ್ರ ಉಡುಪಿಯಲ್ಲಿ ಕೌಮಾರ ಭೃತ್ಯ ವಿಭಾಗ ಅಥವಾ ಬಾಲರೋಗ ವಿಭಾಗದಲ್ಲಿ ಸಹ ಪ್ರಾಧ್ಯಾಪಕಿ ಮತ್ತು ಆಯುರ್ವೇದ ಮಕ್ಕಳ ತಜ್ಞೆಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಡಾಕ್ಟರ್ ಸಹನಾ ಶಂಕರಿ ಅವರು ನಮ್ಮೊಂದಿಗಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ನಿಮಗೆ.
ನಮಸ್ಕಾರ ಶ್ರೋತೃಗಳೇ.
ಅಸ್ತಮಾ ಅಂದರೆ ಏನು, ಇದು ಮಕ್ಕಳಿಗೆ ಹೇಗೆ ಪ್ರಭಾವ ಬೀರ್ತದೆ ಎನ್ನುವ ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡಬಹುದಾ?
ಅಸ್ತಮಾ ಕಾಯಿಲೆ ಮಕ್ಕಳಲ್ಲಿ ಅಲರ್ಜನ್ಗಳ ಎಕ್ಸ್ಪೋಜರ್ನಿಂದಾಗಿ ಶ್ವಾಸಕೋಶದ ವಾಯುಮಾರ್ಗಗಳು ಊತಗೊಂಡು ಅವುಗಳಲ್ಲಿ ಸಂಕುಚಿತ ಉಂಟಾಗಿ ಕೆಮ್ಮು, ದಮ್ಮು, ಏರಿದ ಎದೆಬಡಿತ, ಉಸಿರಾಟದ ತೊಂದರೆ ಉಂಟಾಗುವಂಥ ಸನ್ನಿವೇಶ. ಇಲ್ಲಿ ಸಾಧಾರಣ ನಮ್ಮ ಇಡೀ ದೇಶದಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ನಷ್ಟು ಮಕ್ಕಳಲ್ಲಿ ಈ ಒಂದು ಕಾಯಿಲೆ ಕಂಡು ಬರ್ತಾ ಇದೆ. ಅದರಲ್ಲೂ ಪೇಟೆಯಲ್ಲಿರುವಂತಹ ಮಕ್ಕಳಲ್ಲಿ ಹಳ್ಳಿಗೆಯಲ್ಲಿರುವಂತಹ ಮಕ್ಕಳಿಗಿಂತ ಜಾಸ್ತಿ ಅಸ್ತಮಾ ಕಾಯಿಲೆಗಳನ್ನು ನಾವು ನೋಡಬಹುದು. ಅದರಲ್ಲೂ ಆರರಿಂದ ಏಳು ವರ್ಷದ ಮಕ್ಕಳಲ್ಲಿ ಹೆಚ್ಚಿನ ಒಂದು ಅಸ್ತಮಾ ಸಮಸ್ಯೆಯನ್ನ ನಾವು ಕಾಣ್ತೇವೆ. ಅದಲ್ಲದೆ ಗಂಡು ಮಕ್ಕಳಲ್ಲಿ ಹೆಚ್ಚಾಗಿ ಕಂಡು ಬಂದು ಇಡೀ ವಿಶ್ವದಲ್ಲಿ ನಾವು ನೋಡೋದಾದ್ರೆ ಪ್ರತಿ ವರ್ಷ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಸಾವುಗಳನ್ನ ನಾವು ಈ ಅಸ್ತಮಾ ಕಾಯಿಲೆಯಿಂದಲೇ ಮಕ್ಕಳಲ್ಲಿ ಕಾಣಿಸ್ಕೊಳ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೇವೆ.
ಹಾಗೆ ಡಾಕ್ಟರ್, ಈ ಒಂದು ಮಕ್ಕಳಲ್ಲಿ ಅಸ್ತಮಾ ಬರಲಿಕ್ಕೆ ಮುಖ್ಯವಾದ ಕಾರಣಗಳು ಏನಿರ್ಬೋದು?
ಖಂಡಿತ ಈ ಅಸ್ತಮಾ ಕಾಯಿಲೆ ಏನು ಅಂತಂತಂದ್ರೆ ವಂಶ ಪಾರಂಪರ್ಯವಾಗಿ ಬರುವಂಥದ್ದನ್ನ ಹೆಚ್ಚಾಗಿ ನಾವು ಕಾಣ್ತೇವೆ. ಅಂದ್ರೆ ನಮ್ಮ ಕುಟುಂಬದ ಯಾವುದೇ ಸದಸ್ಯರಲ್ಲಿ, ಉದಾಹರಣೆಗೆ ತಂದೆ, ತಾಯಿ, ಅಜ್ಜ, ಅಜ್ಜಿ, ಅದು ತಾಯಿಯ ಕಡೆಯಿಂದ ಇರಬಹುದು, ತಂದೆಯ ಕಡೆಯಿಂದ ಇರಬಹುದು, ವಂಶ ಪಾರಂಪರ್ಯವಾಗಿ ಹರಿದು ಬರುವಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಅದಲ್ಲದೆ ಪರಿಸರದಲ್ಲಿರುವಂತಹ ಮಾಲಿನ್ಯ, ಯಾವ ಪ್ರದೇಶಗಳಲ್ಲಿ ಹೆಚ್ಚಿನ ಒಂದು ಪೊಲ್ಯೂಟೆಡ್ ಸಿಟಿಗಳಲ್ಲಿ ಹೆಚ್ಚಿನ ಆಸ್ತಮಾ ಕಾಯಿಲೆಯಿಂದ ಬಳಲ್ತಿರ್ತಕ್ಕಂಥ ಮಕ್ಕಳು ಸಿಗ್ತಾರೆ. ಧೂಳು, ಇಬ್ಬನಿ, ಹವಾಮಾನದಲ್ಲಿ ಇರ್ತಕ್ಕಂಥ ಬದಲಾವಣೆ, ಮಣ್ಣು, ಪ್ರಾಣಿಗಳ ಕೂದಲು, ತೀವ್ರ ವಾಸನೆಗಳು, ಶೀತ ಪದಾರ್ಥಗಳು, ತಣ್ಣೀರು, ಎಣ್ಣೆ ಹುರಿದ ಪದಾರ್ಥಗಳು, ಕೆಲವು ಆಹಾರದಿಂದ ಆಗುವಂತಹ ಅಲರ್ಜಿಗಳಿಂದ ಉದಾಹರಣೆಗೆ ನೆಲಗಡಲೆ, ಎಳ್ಳು, ಕೆಲವು ಹಣ್ಣುಗಳು, ಜರಳೆ, ಡಸ್ಟ್ ಮೈಟ್ ಈ ರೀತಿಯಾದಂಥ ವಿಷಯಗಳು ಮಕ್ಕಳಿಗೆ ಎಕ್ಸ್ಪೋಷರ್ ಆದಾಗ ಆವಾಗ ಅಸ್ತಮಾ ಕಾಯಿಲೆಯ ಲಕ್ಷಣಗಳು ಅವರಲ್ಲಿ ಕಾಣಿಸಿಕೊಳ್ತದೆ. ಅದಲ್ಲದೆ ಅವಧಿ ಪೂರ್ವ ಜನಿತ ಶಿಶುಗಳು ಅಂದ್ರೆ ಪ್ರೀಟರ್ಮ್ ಡೆಲಿವರ್ಡ್ ಬೇಬೀಸ್, ಸಮ ಅಂದ್ರೆ ಮೂವತ್ತೇಳು ವಾರಗಳಿಂದಲೂ ಕಮ್ಮಿ ಇರುವಾಗಲೇ ಒಂದು ಡೆಲಿವರಿ ಆಗುವಂಥದ್ದು. ಚಿಕ್ಕ ಮಕ್ಕಳು, ತೂಕ ಕಮ್ಮಿ ಇರುವಂತಹ ಮಕ್ಕಳು, ಸಮಯ ಪೂರ್ವಜನಿತ ಮಕ್ಕಳಲ್ಲಿ ಹೆಚ್ಚಿನ ಅಸ್ತಮಾ ಕಾಣಿಸಿಕೊಳ್ತದೆ. ಮತ್ತೆ ಮನೆಯಲ್ಲಿ ಯಾರಾದ್ರೂ ಸ್ಮೋಕರ್ಸ್ ಇದ್ರೆ ಅವರ ಮಕ್ಕಳಿಗೂ ಕೂಡ ಈ ಅಸ್ತಮಾ ಕಾಯಿಲೆ ಬರುವಂಥದ್ದು. ಯಾಕಂದ್ರೆ ಆ ಸ್ಮೋಕನ್ನು ಅವ್ರು ಇನ್ಹೇಲ್ ಮಾಡ್ತಾ ಇರ್ತಾರೆ, ಅದರಿಂದ ಅವರಿಗೆ ಒಂದು ಟ್ರಿಗರ್ ಆಗಿ ಅಸ್ತಮಾ ಕಾಯಿಲೆ ಬರ್ತದೆ. ಹಾಗೆ ವೈರಲ್ ಇನ್ಫೆಕ್ಷನ್ಸ್, ಬೇರೆ ಯಾವ್ದಾದ್ರು ಜ್ವರ, ಶೀತ, ಕೆಮ್ಮು, ನೆಗಡಿ, ಈ ವೈರಲ್ ಇನ್ಫೆಕ್ಷನ್ ನಂತರ ಅಸ್ತಮಾಕ್ಕೆ ಅದು ಕನ್ವರ್ಟ್ ಆಗಿ ಹೋಗುವಂಥದ್ದು. ಅದರಲ್ಲೂ ಚಿಕ್ಕ ಮಕ್ಕಳಲ್ಲಿ, ಒಂದು ವರ್ಷದ ಒಳಗಿನ ಮಕ್ಕಳಲ್ಲಿ ಯಾರಿಗಾದ್ರೂ ವೈರಲ್ ಇನ್ಫೆಕ್ಷನ್ಸ್ ಆದ್ರೆ ಅದರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟಿನವರು ವೀಸನ್ನು ಡೆವಲಪ್ ಮಾಡ್ಕೊಂಡ್ರೆ ಅದರಲ್ಲಿ ಅವರು ದೊಡ್ಡವರು ಆದಮೇಲೆ ಒಂದು ಅರವತ್ತು ಪರ್ಸೆಂಟಿನಷ್ಟು ಮಕ್ಕಳು ಆರು ವರ್ಷದ ಪ್ರಾಯದ ಒಳಗಡೆನೆ ಈ ಒಂದು ಅಸ್ತಮಾ ಕಾಯಿಲೆಗೆ ತುತ್ತಾಗ್ತಾರೆ ಅಂತ ಹೇಳ್ತಕ್ಕಂಥ ಸಂಶೋಧನೆಯನ್ನು ನಾವಿವತ್ತು ಕಾಣ್ತೇವೆ. ಅಲ್ಲದೆ ಬಾಲ್ಯದಲ್ಲಿ ಕೆಲವು ಇನ್ಫೆಕ್ಷನ್ಸ್, ಉದಾಹರಣೆಗೆ R S V virus infection ಗಳಿಂದಲೂ ಕೂಡ ಒಂದು ವೇಳೆ ಅವರಿಗೆ ಮೊದಲೇ ಇನ್ಫೆಕ್ಷನ್ ಆದ್ರೆ ಮುಂಬರುವ ಕಾಲದಲ್ಲಿ ಅದರಿಂದ ಅಸ್ತಮಾ ಕಾಯಿಲೆ ಬರುವಂಥದ್ದು. ಹಾಗೆ ಒಬೆಸಿಟಿ ಅಂದ್ರೆ ತೂಕ ಜಾಸ್ತಿ ಇರುವಂಥದ್ದು, ಹಾಗೆ ಅರ್ಲಿ ಪ್ಯೂಬರ್ಟಿ ಬೇಗನೆ ಮೆಚೂರ್ ಆಗುವಂಥದ್ದು, ಇಂಥ ಮಕ್ಕಳಲ್ಲಿಯೂ ಕೂಡ ಅಸ್ತಮಾದ ಒಂದು ಇನ್ಸಿಡೆನ್ಸ್ ಜಾಸ್ತಿ ಇದೆ ಅಂತ ಹೇಳಿ ನಾವು ಇವಾಗ ಕಾಣ್ತಾ ಇದ್ದೇವೆ.
ಅಸ್ತಮಾ ಇರುವ ಮಕ್ಕಳಲ್ಲಿ ಯಾವೆಲ್ಲ ರೀತಿಯ ಲಕ್ಷಣಗಳನ್ನ ನಾವು ಗುರುತಿಸಬಹುದು?
ಇದರಲ್ಲಿ ನಿರಂತರ ಅಥವಾ ಪುನರಾವರ್ತಕ ಕೆಮ್ಮು, ಒಣ ಕೆಮ್ಮು, ಕೆಲವೊಮ್ಮೆ ಕಫದ ಜೊತೆಗೆ ಕೆಮ್ಮು ಬರುವಂಥದ್ದು, ಉಸಿರಾಟದ ತೊಂದರೆ ಹಾಗೂ ವೀಸ್. ಉಸಿರಾಟದ ತೊಂದರೆ ಅಂತಂದ್ರೆ ಉಸಿರು ಎಳಿಲಿಕ್ಕೆ ಕಷ್ಟ ಆಗುವಂಥದ್ದು. ವೀಸ್ ಅಂತಂದ್ರೆ ಅವರು ಯಾವಾಗ ಉಸಿರಾಡ್ತಾರೋ ಗುಯ್ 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 ಅಂತ ಸೌಂಡ್ ಬರುವಂಥದ್ದು, ಸುತ್ತಮುತ್ತಲಿರುವವರಿಗೆ ಕೇಳಿಸ್ತದೆ ಆ ಒಂದು ಸೌಂಡ್, ವೀಸಿಂಗ್ ಸೌಂಡ್. ಹಾಗೆ ಓಡಿದಾಗ, ಆಟ ಆಡಿದಾಗ ಸುಲಭವಾಗಿ ದಣಿದು ಹೋಗುವಂಥದ್ದು, ಎದೆಯಲ್ಲಿ ಒಂದು ರೀತಿಯಾದಂಥ ಒತ್ತಡ, ನಿದ್ರಾಹಾನಿ, ಚರ್ಮದಲ್ಲಿ ತುರಿಕೆ, ಹಾಗೆ ಜೀರ್ಣದಲ್ಲಿಯೂ ಕೂಡ ಕೆಲವೊಮ್ಮೆ ಸಮಸ್ಯೆಯನ್ನ ನಾವು ಇಂಥ ಮಕ್ಕಳಲ್ಲಿ ಕಾಣ್ತೇವೆ. ಇದರ ತೀವ್ರತೆ ಕಮ್ಮಿ ಹಾಗೂ ಜಾಸ್ತಿ ಇದ್ದಲ್ಲಿ ಅವುಗಳನ್ನ ಮೈಲ್ಡ್, ಮಾಡ್ರೇಟ್ ಮತ್ತು ಸಿವಿಯರ್ ಎಂದು ಅದನ್ನ ಬೇರೆ ಬೇರೆ ಹಂತದಲ್ಲಿ ವಿಂಗಡಿಸಲಾಗಿದೆ. ಅದೇ ರೀತಿಯಾದಂಥ ಚಿಕಿತ್ಸೆಯಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂಥ ಮೈಲ್ಡ್ ಸಿಂಪ್ಟಮ್ಗಳಿಗೆ ಬೇರೆ ಬೇರೆ ಟ್ರೀಟ್ಮೆಂಟ್ಸ್, ಮಾಡ್ರೇಟಿಗೆ ಬೇರೆ ಟ್ರೀಟ್ಮೆಂಟ್, ಸಿವಿಯರ್ ಲಕ್ಷಣಗಳು ಕಂಡು ಬಂದಲ್ಲಿ ಆವಾಗ ಟ್ರೀಟ್ಮೆಂಟ್ ಚೇಂಜ್ ಆಗ್ತಾ ಹೋಗ್ತದೆ.
ಮಕ್ಕಳಲ್ಲಿ ಕಂಡುಬರುವಂತಹ ಅಸ್ತಮಾ ಕಾಯಿಲೆಗೆ ಆಯುರ್ವೇದದಲ್ಲಿ ಯಾವ ರೀತಿಯ ಪರಿಹಾರಗಳನ್ನ ನೀವು ಸೂಚಿಸಲಿಕ್ಕೆ ಬಯಸ್ತೀರಾ?
ಆಯುರ್ವೇದದಲ್ಲಿ ಅಸ್ತಮಾ ಕಾಯಿಲೆಯನ್ನ ಶ್ವಾಸ ರೋಗಗಳಲ್ಲಿ ಒಂದಾದ ತಮಕ ಶ್ವಾಸ ಎಂಬ ವ್ಯಾಧಿಗೆ ಹೋಲಿಸಲಾಗ್ತದೆ. ಅಲ್ಲಿ ಇರುವಂತಹ ಎಲ್ಲಾ ಲಕ್ಷಣಗಳು ಪೀನಸ, ಕೆಮ್ಮು ಹಾಗೂ ತೀವ್ರ ಶ್ವಾಸ. ಪೀನಸ ಅಂತಂದ್ರೆ ಈ ಶೀತ ಬರುವಂಥದ್ದು, ಹಾಗೆ ಪ್ರಾಣವನ್ನೇ ಒಂದು ಹಿಡಿದಿಟ್ಟುಕೊಳ್ಳುವಂಥದ್ದು, ಪ್ರಾಣವೇ ಹೋಗ್ತದೋ ಹೇಳುವಂತಹ ಅಷ್ಟು ಸಿವಿಯರ್ ಕೇಸ್ಗಳಲ್ಲಿ ಪ್ರಾಣವೂ ಹೋಗುವಂತಹ ಚಾನ್ಸಸ್ ಇದೆ ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಹಾಗೆ ಉಸಿರಾಡ್ಲಿಕ್ಕೆ ಕಷ್ಟ ಆಗಿ ಆಗಿ ಒಬ್ಬ ಮನುಷ್ಯ ಮೂರ್ಛೆಯೂ ಕೂಡ ಹೋಗ್ತಾನೆ. ಅದಲ್ಲದೆ ಕೆಮ್ಮು ಮಾಡಿ ಕಫ ಹೊರಗೆ ಹಾಕುವವರೆಗೂ ಕೂಡ ಅವನಿಗೆ ಸಮಾಧಾನ ಸಿಗುವುದಿಲ್ಲ, ನಿದ್ರೆ ಮಾಡ್ಲಿಕ್ಕೆ ಆಗುವುದಿಲ್ಲ, ಎದ್ದು ಕೂತ್ಕೊಂಡ್ರೆ ಉಸಿರಾಟ ಸರಿಯಾಗಿ ಮಾಡ್ಲಿಕ್ಕೆ ಆಗ್ತದೆ. ಮೇಘದಲ್ಲಿ ಅಂದ್ರೆ ಹವಾಮಾನದಲ್ಲಿ ಏರುಪೇರಾದಾಗ, ದುಷ್ಟ ಆ ನೀರನ್ನು ಕುಡಿದಾಗ ಹಾಗೂ ಶೀತ ಆಹಾರಗಳನ್ನು ಪ್ರಯೋಗಿಸಿದಾಗ ಈ ತಮಕ ಶ್ವಾಸ ಕಂಡು ಬರ್ತದೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನಮ್ಮ ಆಯುರ್ವೇದದಲ್ಲಿ ಈ ಒಂದು ಕಾಯಿಲೆಯನ್ನು ನೋಡೋದಾದ್ರೆ ತಮಕ ಶ್ವಾಸದಲ್ಲಿ ಏನೆಲ್ಲ ಚಿಕಿತ್ಸೆ ಹೇಳಿದ್ದಾರೆ ಅದನ್ನು ನಾವು ಮಕ್ಕಳಿಗೆ ಕೊಡ್ತೇವೆ. ಮೇಘ ಶೀತಾಂಬು ಪ್ರಯೋಗ ಹಾಗೂ ಪ್ರಾಗ್ವಾತ ಅಂತಂದ್ರೆ ಮೋಡ ಕವಿದಂತಹ ವಾತಾವರಣ, ಶೀತವಾದಂತಹ ಆ ನೀರಿನ ಸೇವನೆ ಹಾಗೂ ಎರಡು ಸೀಸನ್ಗಳ ಒಂದು ಜಾಯ್ನಿಂಗ್ ಪೀರಿಯಡ್ ಇರ್ತದಲ್ಲ, ಆ ಸಮಯದಲ್ಲಿ ಈ ಅಸ್ತಮದ ಅಟ್ಯಾಕ್ ಆಗುವಂಥದ್ದು. ಹಾಗೆ ಕಫವನ್ನು ವೃದ್ಧಿಸುವಂತಹ ಆಹಾರದ ಸೇವನೆ ಮಾಡೋದ್ರಿಂದಲೂ ಕೂಡ ತಮಕ ಶ್ವಾಸ ಕಾಣಿಸ್ಕೊಳ್ತದೆ ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳಲಾಗಿದೆ. ಅದೇ ಅದರಲ್ಲಿ ಪ್ರಥಮಕ ಹಾಗೂ ಸಂತಮಕ ಶ್ವಾಸ ಅಂತ ಹೇಳಿ ಎರಡು ಪ್ರಭೇದವನ್ನು ಕೂಡ ಅವರು ಹೇಳ್ತಾರೆ. ಇದು ರೋಗದ ಲಕ್ಷಣ ಹಾಗೂ ಇದರ ಚಿಕಿತ್ಸೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಕಾಣಿಸ್ಕೊಳ್ತದೆ. ಅದರಲ್ಲಿ ಶಮನ, ಶೋಧನ, ಬ್ರಹ್ಮಣ, ರಸಾಯನ ಈ ರೀತಿಯಾದಂಥ ಪ್ರಭೇದಗಳನ್ನು ನಾವು ಕಾಣ್ತೇವೆ. ಶಮನದಲ್ಲಿ ನಾವು ವಟಿ, ಆಸವ, ಅರಿಷ್ಟ, ಚೂರ್ಣ ಈ ರೀತಿಯಾದಂಥ ಬೇರೆ ಬೇರೆ ರೀತಿಯಾದಂಥ ಔಷಧಿಗಳನ್ನ ಸೇವನೆ ಮಾಡಲಿಕ್ಕೆ ಕೊಟ್ಟು ಆ ಒಂದು ರೋಗ ಲಕ್ಷಣವನ್ನ ಗುಣಪಡಿಸುವಂತಹ ಒಂದು ಪ್ರಕ್ರಿಯೆ. ಹಾಗೆ ಶೋಧನ ಅಂತಂದ್ರೆ ಈ ಶಮನ ಔಷಧಿಯಿಂದಲೂ ಕಮ್ಮಿ ಆಗದಂತಹ ಏನು ಲಕ್ಷಣಗಳಿದೆ ಅವುಗಳನ್ನ ಸರಿಪಡಿಸಲಿಕ್ಕೆ ಶೋಧನ ಚಿಕಿತ್ಸೆ ಅಂತ ಹೇಳಿ ಒಂದು ನೆಕ್ಸ್ಟ್ ಲೆವೆಲ್ನ ಒಂದು ಟ್ರೀಟ್ಮೆಂಟ್. ಅದರಲ್ಲಿ ಶರೀರದಲ್ಲಿ ಉಲ್ಬಣಗೊಂಡಂತಹ ದೋಷಗಳು, ಉದಾಹರಣೆಗೆ ಈ ತಮಕ ಶ್ವಾಸದಲ್ಲಿ ವಾತ ಹಾಗೂ ಕಫದೋಷದ ಉಲ್ಬಣ ಅವಸ್ಥೆಯಿಂದಾಗಿ ಈ ಒಂದು ಕಾಯಿಲೆ ಉಂಟಾಗ್ತದೆ ಹೇಳುವಂತಹ ಸಿದ್ಧಾಂತ ನಮ್ಮಲ್ಲಿದೆ. ಅವುಗಳನ್ನ ಹೊರಗೆ ಹಾಕ್ಲಿಕ್ಕೆ ಬೇಕಾಗುವಂತಹ ಯಾವುದೆಲ್ಲ ಶೋಧನ ಕ್ರಿಯೆಗಳಿವೆ, ಉದಾಹರಣೆಗೆ ವಮನ, ವಿರೇಚನದಂತಹ ಶೋಧನ ಕ್ರಿಯೆಗಳನ್ನು ಮಾಡಿಸಿ ಉಲ್ಬಣಗೊಂಡಂತಹ ದೋಷಗಳನ್ನ ಶರೀರದಿಂದ ಸಂಪೂರ್ಣವಾಗಿ ಹೊರಗೆ ಹಾಕಿ ತದನಂತರ ಬ್ರಹ್ಮಣ ಹಾಗೂ ರಸಾಯನ ಅಂದರೆ ಇನ್ನು ಮುಂದೆ ಬರದೇ ಇರುವ ಹಾಗೆ ಔಷಧಿಗಳನ್ನ ನಮ್ಮ ಮಕ್ಕಳಿಗೆ ನಾವು ಕೊಡ್ತೇವೆ. ಡಸ್ಟಿಗೆ ಹೋಗುವಾಗ ಮುಖಕ್ಕೆ ಒಂದು ಮಾಸ್ಕ್ ಧರಿಸಿಕೊಂಡು ಹೋಗುವಂಥದ್ದು, ಆದಷ್ಟು ಡಸ್ಟಿಗೆ ಎಕ್ಸ್ಪೋಸ್ ಆಗದೇ ಇರುವ ಹಾಗೆ, ಕಿವಿಗೆ ಕವರ್ ಮಾಡಿಕೊಂಡು ತಲೆ ಮೇಲೆ ಒಂದು ಕ್ಯಾಪ್ ಎಲ್ಲ ಹಾಕೊಂಡು ಈ ಮೈಂದುಗೆ ಹೋಗುವಾಗ ಅಂದ್ರೆ ಈ ಮಂಜಿನಲ್ಲಿ ಹೋಗುವಾಗ ಆವಾಗಲೂ ಕೂಡ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಂಡು ಹೋಗುವಂಥದ್ದು. ಕೆಲವರಿಗೆ ಕಾಕ್ರೋಚಸ್ ಇಂದ ಪ್ರಾಬ್ಲಮ್ ಇರ್ತದೆ, ಕಾಕ್ರೋಚ್ ಮತ್ತೆ ಡಸ್ಟ್ ಮೈಟ್ ಇದರಿಂದ. ಸೊ ಅದು ಕಾಕ್ರೋಚ್ಗಳನ್ನು ಕೆಮಿಕಲ್ ಬಳಸಿ ಕಾಕ್ರೋಚ್ ರಿಪೆಲೆಂಟ್ ಅನ್ನು ಯೂಸ್ ಮಾಡೋದ್ರಿಂದ ಜಾಸ್ತಿ ಕೆಲವು ಕಾಕ್ರೋಚ್ ನೆಟ್ಗಳೆಲ್ಲ ಅವೈಲೇಬಲ್ ಇದೆ, ಅದನ್ನು ಉಪಯೋಗಿಸಿ ಕಾಕ್ರೋಚ್ ಆದಷ್ಟು ಬರದೇ ಇರುವ ಹಾಗೆ ನೋಡ್ಕೊಳ್ಳುವಂಥದ್ದು. ಮನೆಯಲ್ಲಿ ತಿಂಡಿ ತಿನಿಸುಗಳನ್ನೆಲ್ಲ ಹರಿದಾಡುವಂತೆ ಹೊರಗೆ ಬಿಟ್ಟು ಇಡುವುದಕ್ಕಿಂತ ಅದನ್ನು ಕವರ್ ಮಾಡಿ ಇಡೋದ್ರಿಂದ ಕಾಕ್ರೋಚಸ್ ಆದಷ್ಟು ಬರೋದಿಲ್ಲ. ಸೊ ಹಾಗಾಗಿ ಕಾಕ್ರೋಚಸ್ ಎಲ್ಲ ಬರದೇ ಇರುವ ಹಾಗೆ ಏನೆಲ್ಲ ಪ್ರಿವೆಂಟಿವ್ ಮೆಷರ್ಸ್ ಇದೆ ಅದನ್ನೆಲ್ಲ ತಗೊಳ್ಳುವಂಥದ್ದು ಒಂದು. ಅದಲ್ಲದೆ ಶೀತ, ಕೆಮ್ಮು ಈ ರೀತಿಯಾಗಿ ಬಂದಾಗ ಮನೆ ಮದ್ದುಗಳನ್ನ ಪ್ರಾರಂಭಿಕ ಹಂತದಲ್ಲೇ ಅವರು ಮಾಡೋದ್ರಿಂದಾಗಿ ಅದು ಕಮ್ಮಿ ಆಗುವಂಥದ್ದು. ಉದಾಹರಣೆಗೆ ಶುಂಠಿ ಕಷಾಯ, ಶುಂಠಿ, ಕಾಳುಮೆಣಸು ಹಾಗೂ ತುಳಸಿಯ ಒಂದಿಷ್ಟು ಕಷಾಯವನ್ನು ಮಾಡಿಕೊಂಡು ಈ ಪ್ರಾರಂಭಿಕ ಹಂತದಲ್ಲೇ ಕುಡಿದಾಗ ಅದರಲ್ಲಿ ಶೀತ ಕಮ್ಮಿ ಆದಲ್ಲಿ ಮುಂಬರುವ ಲಕ್ಷಣಗಳು ಅದರಲ್ಲಿ ಕಮ್ಮಿ ಆಗ್ತದೆ. ಹಾಗೆ ಹೇಳ್ಕೊಂಡು ಪೋಷಕರು ಮನೆಯಲ್ಲೇ ಕೂತ್ಕೊಂಡು ನಮ್ಮ ಕಷಾಯ ಕುಡಿಯೋದ್ರಿಂದ ಸರಿ ಆಗ್ತದೆ ಹೇಳ್ತಾ ರೋಗ ಲಕ್ಷಣಗಳು ಉಲ್ಬಣಗೊಂಡಾಗ್ಲೂ ಕೂಡ ಅಲ್ಲೇ ಕೂತ್ಕೊಳ್ಳುವಂಥದ್ದಲ್ಲ. ರೋಗ ಲಕ್ಷಣಗಳು ಉಲ್ಬಣಗೊಂಡಲ್ಲಿ ಅಥವಾ ಪ್ರಾರಂಭಿಕ ಹಂತದಲ್ಲೇ ಅವರು ವೈದ್ಯರನ್ನು ಕಂಡಾಗ ಸರಿಯಾದ ಸಮಯಕ್ಕೆ ಅವರಿಗೆ ಏನೊಂದು ಮಾರ್ಗದರ್ಶನ ಸಿಕ್ಕಿ ಸರಿಯಾದ ಔಷಧಿಗಳು ಸಿಕ್ಕಿ ಬೇಗ ರೋಗ ಲಕ್ಷಣಗಳಿಂದ ಅವರು ಮುಕ್ತರಾಗ್ತಾರೆ. ಅದೇ ಅವರು ಡಿಲೇ ಮಾಡಿದಷ್ಟು ಅವರು ಲೇಟ್ ಆಗ್ತಾ ಹೋಗ್ತದೆ.
ಮಕ್ಕಳಲ್ಲಿ ಅಸ್ತಮಾ ಕಾಯಿಲೆ ಕಾಣಿಸಿಕೊಂಡ್ರೆ ಅದಕ್ಕೆ ಪರಿಹಾರವೇ ಇಲ್ವಾ, ಅಥವಾ ಇದನ್ನ ತಡೆಗಟ್ಟಲಿಕ್ಕೆ ನಾವೇನಾದ್ರೂ ಮಾಡ್ಬೋದಾ?
ಒಪಿಡಿಗೆ ಬರುವಂಥ ಪೇರೆಂಟ್ಸ್ ಎಲ್ಲರೂ ಕೂಡ ತಲೆಬಿಸಿಯಲ್ಲಿ ಬರ್ತಾರೆ, ನಾವು ಮದ್ದು ತಕ್ಕೊಂಡು ತೆಕ್ಕೊಂಡು ಸಾಕಾಯ್ತು, ಇದಕ್ಕೊಂದು ಫುಲ್ ಸ್ಟಾಪ್ ಇಲ್ವಾ ಡಾಕ್ಟ್ರೆ ಅಂತ ಹೇಳಿ. ಮಗು ನಮಗೆ ಯಾವ ಹಂತದಲ್ಲಿ ಬಂದಿದೆ ಹೇಳೋದ್ರ ಮೇಲೆ ಹೋಗ್ತದೆ. ಅದು ಪ್ರಾರಂಭಿಕ ಹಂತದಲ್ಲೇ ಬಂದಷ್ಟೇ ನಮಗೆ ಬೇಗ ಅದನ್ನು ವಾಸಿ ಮಾಡ್ಲಿಕ್ಕಾಗ್ತದೆ. ರೋಗ ತುಂಬಾ ಹಳತಾದಷ್ಟು ಅದನ್ನು ವಾಸಿ ಆಗ್ಲಿಕ್ಕೆ ಸುಮಾರು ಸಮಯ ತೆಗೆದುಕೊಳ್ತದೆ. ಈಗ ಸಂಶೋಧನೆ ಹೇಳುವುದು ಏನಂತಂದ್ರೆ, ವಯಸ್ಸು ಮಗುವಿಂದ ದೊಡ್ಡದಾದ ಹಾಗೆ ಅದರ ಇಮ್ಯುನಿಟಿ ಇಂಪ್ರೂವ್ ಆಗಿ ಅಸ್ತಮದ ಕಾಯಿಲೆಯೇ ದೊಡ್ಡವರಾದ ನಂತರ ಕಮ್ಮಿ ಆಗುವಂಥದ್ದು. ಮಕ್ಕಳ ವಯಸ್ಸಿನಲ್ಲಿ ಹೆಚ್ಚು ಅಸ್ತಮದ ಪ್ರಿವಿಲೆನ್ಸ್ ಇದ್ರೂ ಕೂಡ ದೊಡ್ಡವರಾದ ಮೇಲೆ ಅವರ ಒಂದು ಇಮ್ಯುನಿಟಿ ಇಂಪ್ರೂವ್ ಆಗಿ ಅದು ಸರಿಯಾಗಿ ಕಮ್ಮಿ ಆಗ್ತದೆ ಅಂತ. ಹಾಗೆ ಹೇಳ್ಕೊಂಡು ಅಸ್ತಮ ಇರುವವರು ದೊಡ್ಡ ವಯಸ್ಸಿನಲ್ಲಿಯೂ ಕೂಡ ಅಸ್ತಮ ಉಳಿದು ಹೋಗುವಂಥದ್ದು ಇದೆ. ಅದು ಹೇಗೆ ಅಂತಂದ್ರೆ ಅವ್ರ ಸುತ್ತಮುತ್ತಲಿನ ವಾತಾವರಣ, ಅವರು ಬಳಸುವಂತ ಆಹಾರ, ಅವರ ಏನು ಅಲರ್ಜನ್ಸಿನ ಎಕ್ಸ್ಪೋಜರ್ ಅವ್ರಿಗೆ ಹೇಗಿದೆ, ಮತ್ತೆ ಅವರ ಜೆನೆಟಿಕ್ ಡಿಸ್ಪೊಸಿಷನ್ ಎಷ್ಟು ಸ್ಟ್ರಾಂಗ್ ಆಗಿದೆ, ಅದೆಲ್ಲವೂ ಸುಮಾರು ಅದಕ್ಕೆ ಕಾರಣಗಳಿರ್ತದೆ. ಹಾಗಾಗಿ ಕೆಲವು ಪರ್ಸೆಂಟೇಜಲ್ಲಿ ಉಳಿದು ಹೋಗುವಂಥದ್ದು ಇದೆ, ಇಲ್ಲ ಅಂತ ಹೇಳಿಲ್ಲ. ಆದರೆ ನಮ್ಮ ಆಯುರ್ವೇದ ಚಿಕಿತ್ಸೆ ಮಾಡೋದ್ರಿಂದ ಪದೇ ಪದೇ ಈ ಮಕ್ಕಳೇನು ಉಸಿರಾಟದ ತೊಂದರೆ, ವೀಸಿಂಗ್, ದಮ್ಮು, ಕೆಮ್ಮು ಈ ಎಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೋ, ಶೋಧನ ಚಿಕಿತ್ಸೆಯಿಂದ ನಾವು ಅದನ್ನು ಬೇರು ಸಮೇತ ಕಿತ್ತು ಹಾಕಿ ಆಲ್ಮೋಸ್ಟ್ ಅವರು ನಾರ್ಮಲ್ ಲೈಫನ್ನು, ಸ್ಕೂಲ್ ಗೋಯಿಂಗ್ ಲೈಫನ್ನು ಎಂಜಾಯ್ ಮಾಡಿಕೊಂಡು ಅವರು ಚೆನ್ನಾಗಿ ತಮ್ಮ ಜೀವನವನ್ನು ಸಾಗಿಸುವಂತೆ ನಾವು ಅವರಿಗೆ ರಸಾಯನ ಹಾಗೂ ಇನ್ನು ಇಮ್ಯುನಿಟಿಯನ್ನು ಇಂಪ್ರೂವ್ ಮಾಡುವಂಥ ಮೆಡಿಸಿನ್ಸ್ ಅನ್ನ ನಾವು ಕೊಡ್ತೇವೆ. ಇದರ ಮೂಲಕ ಅವರು ಸಂಪೂರ್ಣವಾಗಿ ಗುಣಮುಕ್ತರಾಗಿ ತಮ್ಮ ನಾರ್ಮಲ್ ಲೈಫನ್ನು ಲೀಡ್ ಮಾಡ್ತಾರೆ. ಹಾಗಾಗಿ ಪೋಷಕರಿಗೆ ಆದಷ್ಟು ಪ್ರಾರಂಭಿಕ ಹಂತದಲ್ಲೇ ಮಗುವನ್ನು ಕರ್ಕೊಂಡು ಬಂದು ಶಮನ ಔಷಧಿಗಳಲ್ಲೇ ಅದನ್ನು ಕಮ್ಮಿ ಮಾಡಿಸುವಂಥದ್ದು, ಇಲ್ಲ ಅಂತಂದ್ರೆ ನಮ್ಮಲ್ಲಿ ಶೋಧನ ಹಾಗೂ ಬ್ರಹ್ಮಣ ರಸಾಯನ ಚಿಕಿತ್ಸೆಗಳಿವೆ. ಹಾಗೆ ಯೋಗ, ಪ್ರಾಣಾಯಾಮ ಹಾಗೂ ಧ್ಯಾನ ಇದು ಕೂಡ ನಮ್ಮ ಈ ಆಸ್ತಮದ ಒಂದು ಕೇರ್ನಲ್ಲಿ ಒಂದು ಅವಿಭಾಜ್ಯ ಅಂಗ ಆಗಿದೆ. ಇವತ್ತು ಎದೆಯ ಒಂದು ಗಾಳಿಯನ್ನು ಹಿಡಿದಿಟ್ಟುಕೊಳ್ಳುವಂತಹ ಒಂದು ಕೆಪಾಸಿಟಿಯನ್ನು ಇನ್ಕ್ರೀಸ್ ಮಾಡುವುದಲ್ಲದೆ ಆಕ್ಸಿಜನ್ ನಮ್ಮ ಇಡೀ ಶರೀರಕ್ಕೆ ಸರಿಯಾಗಿ ತಲುಪಿಸಲಿಕ್ಕೆ ಈ ಪ್ರಾಣಾಯಾಮ ಸಹಾಯಕಾರಿ ಆಗಿರೋದ್ರಿಂದಾಗಿ ಅಸ್ತಮಾ ಕಾಯಿಲೆಯಲ್ಲಿ ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನ ಧ್ಯಾನ ಮಾಡೋದ್ರಿಂದ ಮಾನಸಿಕವಾಗಿಯೂ ಕೂಡ ಮಗು ಆ ಸೈಕಲಾಜಿಕಲ್ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಕೂಡ ಮಕ್ಕಳಲ್ಲಿ ಈ ಅಸ್ತಮದಿಂದ ಬರ್ತದೆ. ಸೊ ಅದನ್ನು ಕೂಡ ಒಂದು ಹತೋಟಿಯಲ್ಲಿ ಇಡಲಿಕ್ಕೆ ಧ್ಯಾನ, ಪ್ರಾಣಾಯಾಮ ಹಾಗೂ ಯೋಗದಿಂದ ಅವರಿಗೆ ಅದನ್ನು ತಡೆಗಟ್ಟುವಲ್ಲಿ ಹಾಗೂ ಅದರಿಂದ ಹೊರಬರಲಿಕ್ಕೆ ಬಹಳಷ್ಟು ಸಹಾಯಕಾರಿ ಆಗಿರ್ತದೆ. ಬೇಗ ಮಕ್ಕಳನ್ನು ವೈದ್ಯರಲ್ಲಿ ಒಂದು ಸಲಹೆಯನ್ನು ಪಡೆದು ಬೇಗ ರೋಗದಿಂದ ಗುಣಮುಕ್ತರಾಗಲಿ, ಒಳ್ಳೆ ಜೀವನವನ್ನು ನಡೆಸಲಿ ಅಂತ ಹೇಳಿ ಅವರಿಗೆ ಹಾರೈಸ್ತೇನೆ.
ಮಕ್ಕಳಲ್ಲಿ ಅಸ್ತಮಾ ಮತ್ತು ಆಯುರ್ವೇದ ಪರಿಹಾರಗಳ ಬಗ್ಗೆ ಮಾಹಿತಿಯನ್ನ ಸರಳವಾಗಿ ಸಂಕ್ಷಿಪ್ತ ರೀತಿಯಲ್ಲಿ ಕೇಳುಗರಿಗೆ ನೀಡಿದ್ದೀರಿ. ಮಾಹಿತಿಯನ್ನ ನೀಡಿದ್ದಕ್ಕಾಗಿ ನಿಮಗೆ ಅನಂತ ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ಇಂದಿನ ಜಂಡು ಆಯುರ್ ಸಿಂಚನ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಕಂಡುಬರುವ ಅಸ್ತಮಾ ಮತ್ತು ಅಲರ್ಜಿಗೆ ಆಯುರ್ವೇದ ಪರಿಹಾರ ಈ ವಿಷಯದ ಕುರಿತು ಉಡುಪಿ ಕುತ್ಪಾಡಿಯ ಎಸ್ಡಿಎಂ ಆಯುರ್ವೇದ ಕಾಲೇಜು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಬಾಲರೋಗ ವಿಭಾಗದ ಅಸೋಸಿಯೇಟ್ ಪ್ರೊಫೆಸರ್ ಹಾಗೂ ಮಕ್ಕಳ ತಜ್ಞೆಯಾದ ಡಾಕ್ಟರ್ ಸಹನಾ ಶಂಕರಿ ಅವರೊಂದಿಗೆ ಸ್ನೇಹ ವಿನೋದ್ ಪೈ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.